ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಈ ಪಂಚಾಯತಿಯಲ್ಲಿ ಒಂದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಅಧ್ಯಕ್ಷರಾಗಬೇಕಂತ ಹೇಳಿದ್ರೆ ತಾವು ಯಾಕೆ JDS ಇಂದ ಕಾಂಗ್ರೆಸ್ ಬರ್ಬೇಕನ್ನಿಸ್ತು?
ದುಡ್ಡು ಆಮಿಷಗೊಳಪಟ್ಟು ಅವ್ರ ದುಡ್ಡುಗೋಸ್ಕರ ನಮ್ಮ ಊರಿನ ಒಂದು ಸಂಪ್ರದಾಯ ಬಿಟ್ಟು.
ಈಗ ಮುಂದೆ ಇದರಿಂದ ನಿಮಗೆ ಯಾವ ಥರ ಅಂದರೆ ಪೊಲೀಸ್ ಬಂದೋಬಸ್ತ್ ಎಲ್ಲ ತಗೊಂಡಿರೋದು ನೀವೇ ಅನಿಸುತ್ತೆ.
ಒಂದು ಮೆಂಬರ್ನ, ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಕೊಂಡು.
ಮುಂದೆ ಏನು ಸರ್ ನಿಮಗೆ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮೂರಲ್ಲಿ ವೋಟ್ ಮಾಡಿರ್ತಾರೆ ನಿಮ್ಮನ್ನು ನಂಬಿ. ಈಗ ಅವ್ರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನು ಆಯ್ಕೆ ಮಾಡಿರೋಂಥ ನಮ್ಮನ್ನು ತಿರಸ್ಕಾರ ಮಾಡಿ ಇವತ್ತು ಅವ್ರ ಜೊತೆ ಸೇರಿದ್ದಾರೆ, ಅವರು ಕೂಡಲೇ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ನಿಲುವೇನು?
ಇದು ಭ್ರಷ್ಟ ಸರ್ಕಾರ.
ಅಂದ್ರೆ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಸ್ಥಾನಕ್ಕೆ ಗ್ರಾಮಸ್ಥರ ಹಳ್ಳಿ ಗ್ರಾಮ ಪಂಚಾಯತಿಗೆ ಟೋಟಲ್ ಎಷ್ಟು ಮೆಂಬರ್ಸ್ ಸರ್ ಇರೋದು? ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿದ್ದಾರೆ, ಅವರು ಸದಸ್ಯರಾಗಿದ್ದು ಬೇರೆ ಪಕ್ಷಕ್ಕೆ ವೋಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ತಮ್ಮ ನಿಲುವೇನಿದೆ ಸರ್? ಸರ್, ಕೊನೆಯ ಗಳಿಗೆಯಲ್ಲಿ ನೀವು JDSಗೆ ಮಠ ಅಂದರೆ JDS ಬೆಂಬಲಿತವಾಗಿ ಇದ್ರವರು ಕಾಂಗ್ರೆಸ್ ಬರ್ಬೇಕಂತ ಹೇಳಿದ್ರೆ ಲಾಸ್ಟಾಗಿ ಏನು ಹೇಳ್ಬೋದು ಸರ್ ಕೊನೆಯದಾಗಿ?
ಶಿಡ್ಲಘಟ್ಟ ತಾಲೂಕಿನ ವೈ.ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆ ಫಲಿತಾಂಶ. ಬೆಳಗ್ಗೆಯಿಂದಲೇ ತೀವ್ರ ಕುತೂಹಲ ಕೆರಳಿಸಿದ ಚುನಾವಣೆ ಫಲಿತಾಂಶ. ಪಂಚಾಯಿತಿಯಲ್ಲಿ ಒಟ್ಟು 17 ಜನ ಸದಸ್ಯರು ಇದ್ದು, ಅಧ್ಯಕ್ಷ ಗಾದಿಗೆ 9 ಜನ ಸದಸ್ಯರ ಬೆಂಬಲ ಬೇಕಾಗಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ 8 ಸದಸ್ಯರ ಬೆಂಬಲ ಇದ್ದರೆ ಜೆಡಿಎಸ್ ಪಕ್ಷಕ್ಕೂ ಸಹ 8 ಸದಸ್ಯರ ಬೆಂಬಲ ಇದ್ದು, ಇನ್ನು ಉಳಿದ ಒಬ್ಬ ಸದಸ್ಯರಾದ ವಾರ್ ಹುಣಸೇನಹಳ್ಳಿ ರಾಜಪ್ಪ ಅತಂತ್ರರಾಗಿ ಯಾರಿಗೆ ಮತ ಹಾಕುತ್ತಾರೆ ಎಂಬುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಕೊನೆ ಗಳಿಗೆಯಲ್ಲಿ ಕಿಂಗ್ ಮೇಕರ್ ಆಗಿದ್ದು ಮಾತ್ರ ಕಾಂಗ್ರೆಸ್ ಪಕ್ಷ. ಕಿಂಗ್ ಮೇಕರ್ ಆಗಲು ಕಾರಣ ಗೇಮ್ ಚೇಂಜರ್ ಆಗಿದ್ದು ವಾರ್ ಹುಣಸೇನಹಳ್ಳಿ ಗ್ರಾಮದಿಂದ ಜೆಡಿಎಸ್ ಪಕ್ಷದ ಬೆಂಬಲದಿಂದ ಗೆದ್ದ ರಾಜಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಮೂಲಕ 17 ಮತಗಳಲ್ಲಿ 9 ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದ ಮತಗಳಿಂದ ರೋಚಕ ಗೆಲುವು ಪಡೆದ ಕಾಂಗ್ರೆಸ್ ಪಕ್ಷ. ಜಂಗಮಕೋಟೆ ಹೋಬಳಿಯ 4 ಗ್ರಾಮ ಪಂಚಾಯಿತಿಗಳಿಗೆ ನಡೆದ ಮಧ್ಯಂತರ ಚುನಾವಣೆಯಲ್ಲಿ ತೀವ್ರ ಮುಖಭಂಗ ಅನುಭವಿಸಿ ಸೋತು ಸುಣ್ಣವಾಗಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ವೈ.ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿಯ ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಚೈತನ್ಯದ ಚಿಗುರು ಒಡೆದಿದೆ ಅಂದರೆ ತಪ್ಪಾಗಲಾರದು. ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎದುರಾಳಿ ಜೆಡಿಎಸ್ ಪಕ್ಷದ ರವಿಕುಮಾರ್ ಮೇಲೆ ರೋಚಕ ಗೆಲುವು ಸಾಧಿಸಿ ಅಧ್ಯಕ್ಷರಾಗಿ ಆಯ್ಕೆಯಾದ ಗೆಜ್ಜಗನಹಳ್ಳಿ ಗ್ಯಾಸ್ ಮುರಳಿ. ಫಲಿತಾಂಶ ಇನ್ನೇನು ಕೆಲವು ಕ್ಷಣಗಳು ಇದ್ದಂಗೆ ಜೆಡಿಎಸ್ ಕಾರ್ಯಕರ್ತರು ವಿಸಿಲ್ ಹೊಡೆದು ಸಂಭ್ರಮಾಚರಣೆ ಮಾಡಿದ ಕೆಲವೇ ನಿಮಿಷಗಳಿಗೆ ಗೆದ್ದಿರುವುದು ಜೆಡಿಎಸ್ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷ ಎಂದು ಅಧಿಕೃತವಾಗಿ ಘೋಷಣೆ ಮಾಡಿದ ಚುನಾವಣಾ ಅಧಿಕಾರಿ ಜಗದೀಶ್.
ನೂರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಜೈಕಾರ ಹಾಕಿದರು. ಚುನಾವಣೆಯ ಫಲಿತಾಂಶ ನಂತರ ಸ್ವಲ್ಪ ಕಾಲ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿದ್ದು, ಜೆಡಿಎಸ್ ಕಾರ್ಯಕರ್ತರಿಂದ ಮಾತಿನ ವಾಗ್ವಾದ ನಡೆಯಿತು. ಈ ಸಂದರ್ಭದಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಇದ್ದ ಕಾರಣ ಅವರು ಮಾತನಾಡಿ, ಜೆಡಿಎಸ್ ಪಕ್ಷದಿಂದ ಗೆದ್ದು ವಿರೋಧಿಗಳ ಜೊತೆ ಕೈಜೋಡಿಸಿದ ಸದಸ್ಯ ರಾಜಪ್ಪ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿದ್ದಾರೆ, ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಎಂದು ಪಟ್ಟು ಹಿಡಿದ ಜೆಡಿಎಸ್ ಕಾರ್ಯಕರ್ತರು. ಜೆಡಿಎಸ್ ಪಕ್ಷದಿಂದ ಗೆದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದು ಏಕೆ ಎಂದು ತಿಳಿಸಿದ ಸದಸ್ಯ ರಾಜಪ್ಪ.
ನಮ್ಮ ಒಂದು ಒಂದು ಗೇಮ್ ಚೇಂಜರೇ ಅಂತ ಹೇಳ್ಬೋದು. ಈ ಪಂಚಾಯತಿಯಲ್ಲಿ ಒಂದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಇವತ್ತು ಅಧ್ಯಕ್ಷರಾಗಬೇಕಂತ ಹೇಳಿದ್ರೆ ತಾವು ಯಾಕೆ JDS ಇಂದ ಕಾಂಗ್ರೆಸ್ ಬರ್ಬೇಕನ್ನಿಸ್ತು?
ಸರ್, ನಮ್ಗೆ ಭಾಳ ತೊಂದರೆ ಆಗಿದೆ ಊರಲ್ಲಿ. ಅದಕ್ಕೋಸ್ಕರವಾಗಿ ನಾನು ಮುರಳಿ ಕೋಟ್ ಮಾಡಿದ್ದೀನಿ.
ಈಗ ಮುಂದೆ ಇದರಿಂದ ನಿಮಗೆ ಯಾವ ಥರ ಅಂದರೆ ಪೊಲೀಸ್ ಬಂದೋಬಸ್ತ್ ಎಲ್ಲ ತಗೊಂಡಿರೋದು ನೀವೇ ಅನಿಸುತ್ತೆ.
ಹೌದೌದು, ಹೌದು ಸರ್.
ಮುಂದೆ ಏನು ಸರ್ ನಿಮಗೆ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮೂರಲ್ಲಿ ವೋಟ್ ಮಾಡಿರ್ತಾರೆ ನಿಮ್ಮನ್ನು ನಂಬಿ.
ಹೌದೌದು.
ಈಗ ಅವ್ರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನು ಆಯ್ಕೆ ಮಾಡಿರೋಂಥ ನಮ್ಮನ್ನು ತಿರಸ್ಕಾರ ಮಾಡಿ ಇವತ್ತು ಅವ್ರ ಜೊತೆ ಸೇರಿದ್ದಾರೆ, ಅವರು ಕೂಡಲೇ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ನಿಲುವೇನು?
ಯಾವ್ದಕ್ಕೆ ರಾಜೀನಾಮೆ ಕೊಡೋದು?
ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಸ್ಥಾನಕ್ಕೆ ಗ್ರಾಮಸ್ಥರ ಒಂದು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿದ್ದಾರೆ, ಅವರು ಸದಸ್ಯರಾಗಿದ್ದು ಬೇರೆ ಪಕ್ಷಕ್ಕೆ ವೋಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ತಮ್ಮ ನಿಲುವೇನಿದೆ ಸರ್?
ಸರ್, ಕಗ್ಗೋಲೆ ಮಾಡಿದ್ರು ನಮ್ಮೂರಲ್ಲಿದ್ದಾರೆ, ತೋರಿಸ್ತೀನಿ ಬೇಕಾದ್ರೆ. ಅವ್ರನ್ನ ಈ ಥರ ಕೇಳಿ ರಾಜೀನಾಮೆ ಕೊಡಬೇಕು ಅಂತ. ಆಯಿತಾ? ನಮ್ಮನ್ನು ಕೇಳೋದಲ್ಲ, ನಮಗೆ ಅಭಿವೃದ್ಧಿ ಮಾಡಿದವ ಮಾಡಕ್ಕೆ ಬಿಡಲ್ಲ ಸರ್.
ಹ್ಞೂ ಹ್ಞೂ
ಯಾವ ಕೆಲಸ ಬಿಡಲ್ಲ ಅವನು.
ಹ್ಞೂ ಸರ್, ಕೊನೆಯ ಗಳಿಗೆಯಲ್ಲಿ ನೀವು JDSಗೆ ಮಠ ಅಂದರೆ JDS ಬೆಂಬಲಿತವಾಗಿ ಇದ್ರವರು ಕಾಂಗ್ರೆಸ್ ಬರ್ಬೇಕಂತ ಹೇಳಿದ್ರೆ ಲಾಸ್ಟಾಗಿ ಏನು ಹೇಳ್ಬೋದು ಸರ್ ಕೊನೆಯದಾಗಿ?
ಸರ್, ನಮ್ಮ ಸಿದ್ಧಾಂತ ಅದು. ನಮ್ಮ ಊರಲ್ಲಿ ಓಟ್ ಹಾಕಿ ಕೇಳಿದ್ನೆ, ಆಯ್ತು ಹೋಗಪ್ಪ, ನೀನು ಇಲ್ಲಿದ್ದರೆ ಆಗಲ್ಲ, ಆಯ್ತು ಹೋಗಿ ಅಲ್ಲಿ ಪಾರ್ಟಿಗೆ ಸೇರ್ಪಡೆಯಾಗಿ ಹಾಕ್ಬಿಡು ಹೇಳ್ಬಿಟ್ಟು ಹೇಳಿದ್ದೆ.
ಹ್ಞೂ ಹ್ಞೂ
ಸರ್, ಈಗ ನೀವು ಪೊಲೀಸ್ ಪ್ರೊಟೆಸ್ಟ್ ತಗೊಂಡಿದ್ದೀರಲ್ಲ, ಸೊ ಏನಕ್ಕಾಗಿ ನೀವು ಇಷ್ಟೊಂದು ಬಂದೋಬಸ್ತ್ ತಗೊಂಡ್ರಿ?
ಇಲ್ಲ, ಅವ್ರು ತಗೊಂಡಿಲ್ಲ, ಪಂಚಾಯತಿಯಿಂದ ತಗೊಂಡಿರೋದು.
ನಾನು ತಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಂಚಾಯತಿಯಿಂದ ಲೆಟರ್ ಕೊಟ್ಟು ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಹೇಳಿದ್ರು.
ನೀವೇ.
ಗ್ರಾಮ ಪಂಚಾಯತ್.
ಅಲ್ಲ ಸರ್, ಈಗ ಏನಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು JDS ಇಂದ ಕಾಂಗ್ರೆಸ್ಗೆ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಏನೋ ಅಡೆತಡೆಗಳು, ಅವ್ರಿಗೇನೋ ಒಂದು ಇದು ಅಂದರೆ ಬೆದರಿಕೆ ಹಾಕಿದ್ರು ಅಂತ ಹೇಳಿದ್ರು, ಅದು ನಿಜನಾ? ಹಾಂ.
ಹೌದು.
ಹ್ಞೂ.
ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡುತ್ತೇವೆ, ಎಲ್ಲ ಗ್ರಾಮಗಳನ್ನು ಒಂದೇ ರೀತಿ ನೋಡಿಕೊಂಡು ಅಭಿವೃದ್ಧಿ ಮಾಡುತ್ತೇನೆ ಎಂದು ನೂತನ ಅಧ್ಯಕ್ಷ ಗ್ಯಾಸ್ ಮುರಳಿ ತಿಳಿಸಿದರು.
ಪಂಚಾಯತಿ ಮುಖಂಡರಿಂದ ನಮಗೆಲ್ಲ ಅನುಕೂಲ ಆಗಿದೆ. ರಾಜಣ್ಣ ಇರ್ಬೋದು, ಬಸವರಾಜಣ್ಣ ಇರ್ಬೋದು, ನಮ್ಮ ಅಕ್ಕಂದಿರೆಲ್ಲ ಇರ್ಬೋದು, ತಮ್ಮಂದಿರ್ಬೋದು, ಅದರಿಂದ ಅನುಕೂಲ ಆಗಿದೆ. ಆದ್ಯತೆ ಜಾಸ್ತಿ ಅನುಕೂಲವಾಗಿ ಆದ್ಯತೆ ಪಂಚಾಯತಿ ಎಲ್ಲ ಸದಸ್ಯರು ಅನುಕೂಲವಾಗಿ ಪಂಚಾಯತಿಲಿ ಅಭಿವೃದ್ಧಿ ಮಾಡ್ತೀವಿ.
ಶಾಂತಿಯುತ ಚುನಾವಣೆ ನಡೆಯಲು DYSP Muralidhar, Chintamani circle inspector, Sidlaghatta ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್, ಗ್ರಾಮಾಂತರ ಪಿಎಸ್ಐ ಸತೀಶ್ ಹಾಗೂ ದಿಬ್ಬೂರಹಳ್ಳಿ ಠಾಣೆಯ ಪಿಎಸ್ಐ ಶ್ಯಾಮಲಾ ಸೇರಿ 50ಕ್ಕೂ ಹೆಚ್ಚು ಪೊಲೀಸರಿಂದ ಸೂಕ್ತ ಬಂದೋಬಸ್ತು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಮಾಜಿ ಅಧ್ಯಕ್ಷರು ಖ್ಯಾತಪ್ಪ, ಮಾಜಿ ಅಧ್ಯಕ್ಷರು ಬಸವರಾಜ್, ನಾಗಣ್ಣ, ಆಂಜನೇಯ ರೆಡ್ಡಿ, ಸಂತೋಷ್, ರಾಮಣ್ಣ, ದೇವರಾಜ್, ರಾಜಣ್ಣ, ಸೀನಪ್ಪ, ರಮೇಶ್, ರಾಜ್ಕುಮಾರ್, ಲಗ್ನಾಯಕನಹಳ್ಳಿ ಮುನಿಯಪ್ಪ, ಸಾದಿಕ್, ಮುತ್ತೂರು ವೆಂಕಟೇಶ್, ರಾಕೇಶ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಹೇಳ್ಬಾರ್ದು ನಾವು ಮಾಡಿರೋ ಮೆಂಬರ್ನ ಆಯ್ಕೆ ಮಾಡಿರೋ
ಸರ್, ಫೈನಲ್ ಆಗಿ ಯಾವ ಊರ ಅಭ್ಯರ್ಥಿ, ಯಾವ ಪಾರ್ಟಿಯಲ್ಲಿದ್ರು, ಏನಾಯ್ತು?
ವಾರಹುಣಸೆನಹಳ್ಳಿ ಅಭ್ಯರ್ಥಿ,
ವಾರುಣಸನಲ್ಲಿ ಅಭ್ಯರ್ಥಿ
ವಾರಹುಣಸೆನಹಳ್ಳಿ ಅಭ್ಯರ್ಥಿ ಉತ್ನೂರಮ್ಮ ಅಂತ ಹೇಳ್ಬಿಟ್ಟು general candidate, SC candidate Rajappa ಅಂತ.
hello
ರಾಜಪ್ಪ ಈಗ ಏನಾಗಿದ್ದಾರೆ ಅಂದ್ರೆ, ನಮ್ಮನ್ನ ಯಾರನ್ನೂ ಒಂದು ಪರಿಗಣನೆಗೆ ತಗೊಂಡಿರ ಹೋಗಿ ಅವರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅವರಲ್ಲಿ ಇದಾಗಿ ಅವರಲ್ಲಿ ಹೋಗಿ ಅವ್ರು ವೋಟ್ ಮಾಡಿದ್ದಾರೆ.
వాళ్ళదల్లప్ప
ಇವತ್ತು ವೋಟ್ ಮಾಡಿ ಅದು ಏನು ದುಡ್ಡು ಆಮಿಷಕ್ಕೆ ಒಳಪಟ್ಟು ದುಡ್ಡು ಮಾಡಿದ್ದಾರೆ.
ಜೆಡಿಎಸ್ ಪಕ್ಷದಲ್ಲಿ ಇದ್ರು, ಜೆಡಿಎಸ್ ಅಲ್ಲಿ ಇದ್ರು, ಕಾಂಗ್ರೆಸ್ಗೆ ಹೋಗಿದ್ದಾರೆ.
ವೋಟ್ ಮಾಡಿ ಇವತ್ತು ಇಲ್ಲಿ ಬಂದು ಇದು ಮಾಡ್ತಾ ಇದ್ದಾರೆ.
ಈಗ
ಇವತ್ತಿಂದ ಅವ್ರದ್ದು ನಾಯಿ ಸಮಾನನೇ. ಇನ್ನೇನು ಅವ್ರದ್ದು ಅಲ್ಲಿ ಏನು ಇದು ಅಧ್ಯಕ್ಷ ಸ್ಥಾನ ಕೊಡಲ್ಲ ಅವ್ರಿಗೆ.
ಅಲ್ಲ, ಈ ಊರಲ್ಲಿ ಯಾರನ್ನೂ ಓಟ ಗೆಲ್ಸಿರೋ ಅಂತ ಜನರನ್ನೆಲ್ಲ ಕಡೆಗಿಟ್ಬಿಟ್ಟು ಈಗ ಹೋಗಿ ಅಲ್ಲಿ ವೋಟ್ ಮಾಡಿಬಿಟ್ಟು ಇಲ್ಲಿ ಶಾಪ್ ತಗೊಂತ ಇದ್ದಾರೆ. ಮುಂದೆ ಬಂದು ರಾಜೀನಾಮೆ ಕೊಟ್ಟು ಶಾಪ್ ತಗೊಂತ ಹೇಳು.
ಇವಾಗ ಅವನ್ ತಾಕತ್ತಿದ್ರೆ ಪ್ರೆಸ್ ಮೀಟ್ ಕೊಡಕ್ ಹೇಳು.
ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ವಾರಣಾಸಿಯಲ್ಲಿ ಗ್ರಾಮಕ್ಕೆ ಅನ್ಯಾಯ ಆಗಿದೆ.
ತಗೊಳ್ಳಿ ಸರ್ ಪ್ರೆಸ್ ಮೀಟ್, ಅವ್ರ ಹತ್ರನೂ ಒಂದು ಪ್ರೆಸ್ ಮೀಟ್
ಅವನ್ ತಾಕ
ವಾರಣಾಸಿಯಲ್ಲಿ ಗ್ರಾಮ ವೈ.ಹುಣಸೇನಹಳ್ಳಿ ಗ್ರಾಮ ಪಂಚಾಯತಿ ಪ್ಲಸ್
ತಗೊಳ್ಳಿ ಸರ್.
ಏ ಏ ಅಶೋಕ ಅಶೋಕ ಏ ಅಶೋಕ
ವಾರಣಾಸಿಯಲ್ಲಿ ಅನ್ಯಾಯ ಆಗಿದೆ. ಇದನ್ನ ನಾವು ಖಂಡಿಸ್ತೀವಿ, ನಾವು ಧರಣಿಯನ್ನು ಮಾಡ್ತೀವಿ. ಈಗ ಪೊಲೀಸ್ ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಇಲ್ಲಿ ಏನು ಅವಶ್ಯಕತೆ ಇಲ್ಲ, ಏನು ಅಂತ ನಡೆದಿಲ್ಲ,
ಡೈಲಿ ಮನೆ ಹತ್ರ ಕೊಡ್ಲಿ, ಅವ್ರ ಮನೆ ಹತ್ರ ಕೊಡ್ಲಿ ಇನ್ಮೇಲೆ ಇನ್ನು ಪೊಲೀಸ್ ಪ್ರೊಟೆಕ್ಷನ್.
ಏ ಅಶೋಕ
ಅಂತದೇನು ನಡೆದಿಲ್ಲ ಅಂತ ನಮ್ದು
ಅವ್ರು ಏನು ತಪ್ಪು ಮಾಡಿಲ್ಲ ಅಂದ್ರೆ ಅವನೊಂದು ಪ್ರೆಸ್ ಮೀಟ್ ಕೊಡಕ್ ಹೇಳ್ರಿ ನೋಡೋಣ.
వానికి వానికి తాకత్తుంటే ప్రెస్ మీట్ ఇమ్మను.
ಇದಪ್ಪ, ಇದು ರೆಡ್ ಅಲರ್ಟ್ ಅಲ್ಲ.
ಅವನು ಪ್ರೆಸ್ ಮೀಟ್ ಕೊಡಕ್ ಹೇಳ್ರಿ ನೋಡೋಣ, ಅವನೇನು ತಪ್ಪಿಲ್ಲ ಅಂದ್ರೆ.
ನಮ್ದು ಆಕ್ರೋಶ, ಜನದ ಆಕ್ರೋಶ, ನಮ್ಮ ಜನದ ಆಕ್ರೋಶ, ಜನ ಈಗ ರೊಚ್ಚಿಗೆದ್ದಿದ್ದಾರೆ.
ಈಗ ಒಬ್ಬ ಅಧ್ಯಕ್ಷ ಸ್ಥಾನಕ್ಕೆ ಇಷ್ಟು ಸೆಕ್ಯೂರಿಟಿ ಬೇಕಾ? ಎನ್ಕೊ ಮುಂದೆ ಪೊಲೀಸ್ ಇವರು ಸಿಎಂ, ಇವರು ಸಿಎಂ ಕ್ಯಾಂಡಿಡೇಟ್ ಇವರು.
ಸರ್ಕಾರ ಮಾಡ್ಲ అనుకుందిలేపా వాళ్ళ.
ಸಾಕ್ಷಿ ಈಗ ಏನ್ ಬೇಕು ಸರ್? ಸಾಕ್ಷಿ ಅಲ್ಲಿ ಪಕ್ಕದಲ್ಲಿ ಹೋಗಿ ಅಲ್ಲಿ ನಿಂತಿರೋದ ಸಾಕ್ಷಿ ಅಲ್ವಾ ಸರ್?
ಭ್ರಷ್ಟ ಸರ್ಕಾರ ಇದು. ಸರ್ಕಾರ ಹೆಂಗಿದೆ, ಒಂದು ಫೇವರ್ ಆಗಿ ಮಾಡ್ತಿದೆ
ಅದಿಲ್ಲ ಸರ್, ಅಲ್ಲಿ
ಈಗ
ಸರ್ಕಾರ.
ಜೊತೆಯಲ್ಲಿ
ಇಲ್ಲೇ ಗೊತ್ತಾಗುತ್ತೆ ಸರ್, ಸರ್ಕಾರ
ಸಾಕ್ಷಿ ಅಲ್ವಾ?
ಸ್ಟೇಟ್ಮೆಂಟ್ ಕೊಡ್ತೀಯ, ಇನ್ನು ಏನ್ ಬೇಕು ನಿಮ್ಗೆ?
ಭ್ರಷ್ಟ ಸರ್ಕಾರ ಇದು. ಒಂದು ಮೆಂಬರ್ನ, ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಕೊಂಡು, ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ಬಂದು ಪಂಚಾಯತಿ ಮುಂದೆ ಬಿಡ್ತಿದ್ದಾರೆ ಅಂದ್ರೆ
ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ಇಷ್ಟು ಪ್ರೊಟೆಕ್ಷನ್ ಅವಶ್ಯಕತೆ ಇದೆಯಾ? ನಾವು ಖಂಡಿಸ್ತೀವಿ ಇದನ್ನ. ಅಲ್ಲಲ್ಲ, ಇಷ್ಟು
ಯಾವುದೇ
ಇದು ಭ್ರಷ್ಟ
ಪ್ರೊಟೆಕ್ಷನ್ ಏನಕ್ಕೆ ಬೇಕು
ಪಂಚಾಯತಿ ಅಲ್ಲಾದ್ರೂ ಇದೇ ತರ ಸರ್ವಿಸ್ ಕೊಡ್ತೀರಾ?
ಸರ್ಕಾರ. ಸರ್ಕಾರನೇ ಸರಿ ಇಲ್ಲ.
ಯಾವುದೇ ಪಂಚಾಯತಿ ಅಲ್ಲಾದ್ರೂ ಇದೇ
ಸರ್, ಎಲ್ರು ಇರ್ತೀರಿ, ನೀವು ಸರ್ವಿಸ್ ಕೊಡ್ತಾರ ಅವರು.
ಸರ್?
ತರ ಸರ್ವಿಸ್ ಕೊಡ್ತಾರಾ?
ಸರ್, ಪೊಲೀಸ್ ಅಧಿಕಾರಿಗಳು ಏಜೆಂಟ್ರ ಕೆಲಸ ಮಾಡ್ತಾ ಇದ್ದಾರೆ, ಇದಂತೂ ನಾವು ಕೇಳ್ತೀವಿ,
ಅದನ್ನ ಕೇಳಿ, ಅದನ್ನ ಕೇಳಿ. ನೆಕ್ಸ್ಟ್ ಎಲ್ಲಾ ಕಡೆ
ಪೊಲೀಸರು ಸರ್ಕಾರ ಏಜೆಂಟ್ಗಳು.
ಸರ್ಕಾರ ಕೇಳ್ತೀವಿ.
ಯಾವುದೇ ಗ್ರಾಮ ಪಂಚಾಯತ್ ಅಲ್ಲೂ ಇದೇ ತರ ಇರ್ಬೇಕು ಸರ್ವಿಸ್, ಇದೇ ತರ ಇರ್ಬೇಕು ಸರ್ವಿಸ್.
ಇಲ್ಲಪ್ಪ ಸರ್, ಸರ್ ಪ್ರತಿಯೊಂದು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಎಲೆಕ್ಷನ್ಗೂ
ಏನಕ್ಕೆ ಮಾಡಿದ್ರು
వణుతా మూడు స్టేషన్ల వాళ్ళు పోలీసు వాళ్ళు వచ్చినదే.
బాగా
ಸರ್? ಮೂರ್ ತಾಲೂಕಿಂದ ಡಿಪಾರ್ಟ್ಮೆಂಟ್ ಅವ್ರು ಬಂದು ಅವನ ಕಡೆಯಿಂದ ಪ್ರೆಸ್ ಮೀಟ್ ತಗೊಳ್ಳಿ.
దిబ్బలపల్లి, చింతామణి, సిలగడ్డ.
ಈಗ ಅವನ ಹೆಂಡತಿ ಪಕ್ಕದಲ್ಲಿ ಮಲ್ಕೊಂತಾನ, ಅಮ್ಮನ ಪಕ್ಕದಲ್ಲಿ ಮಲ್ಕೊಂತಾನ, ಗೊತ್ತಾಗ್ಬೇಕು ನಮ್ಗೆ. ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಅವ್ನು.
ನಾವು ಹೋಗಕ್ಕೆ ನಾವು ಕಳ್ಳರಲ್ಲ ಸರ್, ನಾವು ಹೋಗಕ್ಕೆ ಕಳ್ಳರಲ್ಲ ಸರ್. ಏ ಇರಪ್ಪ ಸರ್, ನಾವು ಹೋಗಕ್ಕೆ ನಾವು ಕಳ್ಳರಲ್ಲ, ನಾವು ಸುಲ್ಗೆದ್ದವ್ರಲ್ಲ. ನಾವಿರೋದು ನಾವು ನಮ್ಮ ಊರವರೆಲ್ಲ ಸೇರಿದೀವಿ. ಊರಲ್ಲ ನಮ್ಮ ಊರ ಬಗ್ಗೆ ನಾವು ಕೇಳ್ತಾ ಇದೀವಿ.
ನಾವು ಗೆಲ್ಸಿರೋ ನಾವು ಕೇಳೋ ಅಧಿಕಾರ ಇಲ್ವಾ ಸರ್? ಹೋಗ್ಲಿ, ಅಧಿಕಾರ ಇಲ್ವಾ?
ನಾವ್ ಏನಕ್ಕೆ ಬೇಕಾದ್ರೆ ನಾವು ಬಂದಿದ್ದೀವಿ.
ಒಂದು ಗ್ರಾಮ ಪಂಚಾಯತ್, ಎಲ್ಲಾ ಗ್ರಾಮ ಪಂಚಾಯತ್
ಮಾಜಿ ಅಧ್ಯಕ್ಷರು ಏನು ರಾಜೀನಾಮೆ ಕೊಟ್ಟಿದ್ದರು, ರಾಜೀನಾಮೆ ಕೊಟ್ಟಂಥ ತೆರವಾದ ಸ್ಥಾನಕ್ಕೆ ಈಗ ಮತ್ತೆ ಎಲೆಕ್ಷನ್ ನಡೀತು. ಎಲೆಕ್ಷನಲ್ಲಿ ಗೆಜ್ಜಗನಹಳ್ಳಿ ಮುರಳಿ ಅವರು ಗೆದ್ದಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಾಮಪತ್ರ ಹಾಕಿದ್ರು. ಅವರು 9 ಮತಗಳು ಗಳಿಸಿ ಗೆದ್ದಿದ್ದಾರೆ. ಒಂದು ಕಡೆ ಸ್ವಚ್ಛತೆ ಮತ್ತು ಯಾವುದೇ ಥರ ರಾಜಕೀಯ ದುರುದ್ದೇಶ ಇರೋದಿಲ್ಲ. ಎಲ್ರಿಗೂ ಸಮಾನಾಂತರವಾದ ಒಂದು ಆಡಳಿತ ವ್ಯವಸ್ಥೆ ತಂದು ಒಂದು ಪಂಚಾಯತಿನ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಆಯ್ತು ಆಯ್ತು ನಡೀರಿ. ಮೀಡಿಯಂ ಕರೆ. ವಾರಣಾಸಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮುತ್ತೂರಮ್ಮ, 80 ವರ್ಷ ವಯಸ್ಸು. ಇಂಥವ್ರನ್ನ ಗೆಲ್ಸಿದ್ರು, ಆಯ್ಕೆ ಮಾಡಿದ್ರು. ಇವರಿದ್ದಾರೆ ನೋಡಿ ರಾಜಪ್ಪ ಅಂತ ಹೇಳ್ಬಿಟ್ಟು, ಅವರು ಇವರು ಒಂದೇ ಸಿಂಡಿಕೇಟ್ ಅಲ್ಲಿ ಗೆಲ್ಸಿದ್ರು. ಅದೇ ಒಬ್ಬ ರಾಜಪ್ಪ ಇವತ್ತು ಪಕ್ಷದ್ರೋಹ ಕೆಲಸ ಮಾಡಿ ಪಕ್ಕಕ್ಕೆ ಹೋಗಿ ಇವತ್ತು ದುಡ್ಡಿನ ಆಸೆಗೋಸ್ಕರ ಅಲ್ಲೋಗಿ ವೋಟ್ ಮಾಡಿ ಅವ್ರಿಗೆ ಒಂದು ಅಧಿಕಾರ ಕೊಟ್ಟ.
ಅಲ್ಲ, ಅದು
10 ಲಕ್ಷ ಕೇಳ್ದೆ ನನ್ನ, 10 ಲಕ್ಷ ನಾನು ಟಾರ್ಗೆಟ್ ಕೇಳ್ದ.
10 ಲಕ್ಷ ಟಾರ್ಗೆಟ್ ಇಟ್ಟಿದ್ದ. ನಮ್ಮ ಒಂದು ಸಿಂಡಿಕೇಟ್ ಅಲ್ಲಿ ಗೆದ್ದು, ನಮ್ಮ ಸಿಂಡಿಕೇಟ್ ಅಲ್ಲಿ ಗೆದ್ದು 10 ಲಕ್ಷ ಟಾರ್ಗೆಟ್ ಇಕ್ಕ. 10 ಲಕ್ಷ ಕೊಡಕ್ಕೆ ಇಲ್ಲಿ ಯಾರು 10 ಲಕ್ಷ ಕೊಟ್ಟು ಅವ್ರನ್ನ ಏನ್ ಮಾಡ್ತಾರೆ?
ಆ ಮೆಂಬರ್ ಮಾಡ್ಬೇಕಾದ್ರೆ ನಾವೆಲ್ಲರೂ 10 ಜನ ಕೈ ಸೇರಿಸಿ 20-20 ಸಾವಿರ ಹಾಕಿ ದುಡ್ಡು ಕೊಟ್ಟು ಗೆಲ್ಸಿದ್ ನಾವು.
ನಮ್ಮೂರೆಲ್ಲ ಇದೆಲ್ಲ ನಮ್ಮೂರ್ ಜನಗಳೇ, ಎಲ್ಲ ನಮ್ಮೂರ್ ಜನಗಳೇ. ನಮ್ಗೆ ಇವತ್ತು ನೋವಾಗ್ತಾ ಇದೆ sir.
ಇರಿ ಸರ್, ಪ್ರೆಸ್ ಮೀಟ್
Press meet sir, press meet sir, press meet sir. ನಮ್ಗೆ ಇವತ್ತು ನೋವಾಗ್ತಾ ಇದೆ. ಜನ ಕೇಳೋ ಅಧಿಕಾರ ಇದೆ, ಓಟ್ ಹಾಕಿದ ಅಂತ ಅಧಿಕಾರ ಕೇಳ್ತಾರೆ.
ಅಧಿಕಾರ ಇಲ್ವಾ? ಪಬ್ಲಿಕ್ ಕೇಳೋ ಅಧಿಕಾರ ಇಲ್ವಾ?
ನೀವು ನೋಡಿ, ಇವರು ಏನ್ ಗೊತ್ತು ಇವ್ರಿಗೆ ಅಂತ ಊರು ನಮ್ದು.
ನಾವೇನ
ನಮ್ಮೂರಲ್ಲಿ ಒಂದ್ ದೇವ್ರ ಒಂದು ಕರುಣೆ ಇದೆ. ರಾಮ್ ದೇವಸ್ಥಾನ ಕುತ್ಕೊಂಡು ನಿಂತು ಮಾತಾಡ್ತೀವಿ. ಅಲ್ಲಿ ಯಾರಿಗ್ ನಾವು ಒಪ್ಪಿಗೆ ಕೊಟ್ರೆ ಅಂತ ಒಂದ್ ಸೆಲೆಕ್ಷನ್ ಮಾಡಿದೀವಿ. ಅಂತ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿರೋನು ದುಡ್ಡ ಆಸೆಗೆ, ದುಡ್ಡ ಅಂಶಕ್ಕೆ ಒಳಪಟ್ಟು ಇವತ್ತು 10 ಲಕ್ಷ ನಮ್ಮನ್ನೇ ಕೇಳಿದಾನೆ.
ನಮ್ಮನ್ನೇ ಕೇಳಿದಾನೆ 10 ಲಕ್ಷ ಅಂತಂದ್ರೆ
ನಮ್ಮ ಪಾರ್ಟಿಯವನ್ನ 10 ಲಕ್ಷ ಕೇಳಿದಾನೆ.
ಅಲ್ಲ ಸರ್, ದುಡ್ಡು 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 ತಗೊಂಡಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಇವಾಗ ಅವ್ರು
ತಮ್ಮ ಹತ್ರ ಸಾಕ್ಷಿಗಳು ಇದ್ರೆ ತಾನೇ ಇದು.
ಇದೆ ಇದೆ ಇದೆ, ನಮ್ಮನ್ನೇ ಕೇಳಿರೋದೇ ಇದೆ,
ಸಮಯ ದುಡ್ಡು ಸಾಕ್ಷಿ ಇಲ್ಲ, ಯಾರು ಆರೋಪ ಇಲ್ಲ ಸಮಯ. ನಮ್ಮನ್ನೇ ಕೇಳಿದ್ದಾರೆ ಸಮಯ.
ನನ್ನೇ ಕೇಳಿದಾನೆ 2 ಲಕ್ಷ ಡೈರೆಕ್ಟ್.
ನಮ್ಮನ್ನೇ ಕೇಳಿದಾರೆ.
ನಮ್ಮ ಹತ್ರ ಇಲ್ಲಪ್ಪ, ನಮ್ಮ ಹತ್ರ ಶಕ್ತಿ ಇಲ್ಲ, ನೀನ್
ನಮ್ಮನ್ ಕೇಳಿರೋ ಸಾಕ್ಷಿ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಯಾರಿಗಾದ್ರೂ ಹಾಕೋ.
ನಮ್ಮನ್ ಕೇಳಿರೋ ಸಾಕ್ಷಿ ಇದೆ ನಮ್ಮ ಹತ್ರ.
ಅವನೇ ಡೈರೆಕ್ಟ್ ನನ್ನ ಕೇಳ್ದ, 10 ಲಕ್ಷ ಕೊಡ್ಸು ನಿಮ್ ಜೊತೆಲಿ ಬರ್ತೀನಿ ಅಂದ.
ನಮ್ಮನ್ ಕೇಳೋದು ನಮ್ಮ ಹತ್ರ ಸಾಕ್ಷಿ ಇದೆ.
ನಮ್ಮ ಹತ್ರ ಅಷ್ಟ್ ಶಕ್ತಿ ಇಲ್ಲ, ನೀನ್ ಯಾರಿಗೂ ಹಾಕೋಗಪ್ಪ ಅಂತ ನಾನೇ ಹೇಳ್ದೆ.
ಈಗ ಇಲ್ಲಿ ಒಂದು ಗ್ರಾಮ ಪಂಚಾಯತ್ಗೆ ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನಕ್ಕೆ ಬೇಕು?
ಯಾವತ್ತು ಆಗಿದೆ ಇಲ್ಲಿ?
ಪೊಲೀಸ್ ಪ್ರೊಟೆಕ್ಷನ್ ಇಷ್ಟು ಏನಕ್ಕೆ ಬೇಕು? ಯಾಕೆ ಹೇಳಿ? ಕಾನೂನು ಬಾಹಿರ ಚಟುವಟಿಕೆ ಅವ್ನು ಮಾಡಿರೋದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಕೊಂಡ್ ಬಂದಿದ್ದೀರಿ. ಪೊಲೀಸ್ ಪ್ರೊಟೆಕ್ಷನ್ ಬೇಕಾ? ಪೊಲೀಸ್ ಏನ್ ಮಾಡ್ತಾ ಇದೆ ಇವತ್ತು?
ಇಷ್ಟು ಅವಶ್ಯಕತೆ ಇದೆಯಾ?
ಫೇವರ್ ಮುಂದೆ ಹಿಂದೆ ನಮ್ಮ
ಏನಿದೆ ಇಲ್ಲಿ? ಏನ್ ಗಲಾಟೆ ಆಗಿದ್ಯಾ? ಗೊಂದಲ ಆಗಿದ್ಯಾ? ಏನಾಗಿದೆ?
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಇಲ್ಲ
ಪೊಲೀಸರು ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸರು ಹಾಕೊಂಡು ಸೆಂಟ್ರಲ್ ಗ್ರಾಮ ಪಂಚಾಯತಿ ಮೆಂಬರ್ನ ಕರ್ಕೊಂಡ್ ಬರ್ತಾರಂದ್ರೆ ಅವ್ನು ಯಾವ CM level ಅವ್ನು ಹೋಗ್ಲಿ, ನಾವು ತಾನೇ ಗೆಲ್ಸಿರೋದು, CM level ಹೋಗ್ಲಿ ಅವರು.
ನೋಡಿ, ಇವ್ನ್ ಕೇಳಿ, ಇವನ್ ಕೇಳಿ, ಕೇಳಿ. ಅಲ್ಲ, ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನಕ್ ಬೇಕು? ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನ್ ಅವಶ್ಯಕತೆ ಇದೆ ಇಲ್ಲಿ?
CM level ಅಲ್ಲ, CM level.
ಏನ್ ನಡೆದಿದೆ?
MLA MLC ಅಂತ ಗೊತ್ತಾಗಿಲ್ಲ.
ನಮಗ್ ಬೇಕೀಗ, ನಮಗೆ ಕಾನೂನು ಬೇಕು, ನಮಗೆ ಕಾನೂನು ಬೇಕು, ನಮ್ಗೆ ನ್ಯಾಯ
MLA MLC ಅವನು ಬಿಡ್ರೆ ಆಗೋಯ್ತು.
ಸರ್, ಫೈನಲ್ ಆಗಿ ತಮ್ಮ ಬೇಡಿಕೆ ಏನು ಸರ್ ಈಗ?
ಬೇಕು. ಸರ್, ಬೇಡಿಕೆ ಅಲ್ಲ ಈಗ.
ನೋಡಿ ಸ್ವಾಮಿ, ಈಗ ನಮ್ ಪಾರ್ಟಿಯಲ್ಲಿ ಗೆದ್ದಿದ್ದಾನೆ ಜೆಡಿ.
ಏನಂತ
ಈಗ ನೋಡಪ್ಪ, ನಮ್ ಪಾರ್ಟಿಯಲ್ಲಿ ಗೆದ್ದಿದ್ದಾನೆ.
ಈಗ ನಮ್ಮೂರವರೆಲ್ಲ ಬೇಡಿಕೆ ಇಷ್ಟ, ನಮ್ಮೂರವರೆಲ್ಲ ಇಷ್ಟ. ನಾವು ಮಾತಾಡ್ತಾ ಇರೋದು, ನಾವು ಓಟಾಗಿ ಗೆಲ್ಸಿರೋವನು. ನಮ್ಗೆ ಯಾರನ್ನು ಕರ್ಸಿಲ್ಲ ಸರ್, ನಮ್ಗೆ ಯಾರು ಹೇಳ್ದಿರ, ನಮ್ಮೂರವ್ರನ್ನ ಯಾರನ್ನು ಕರ್ಸ್ಕೊಂತೀರಾ? ಈಗ ಹೋಗಿದ್ದಾನೆ.
ರಾಜೀನಾಮೆ
ನಾವು
ನಮ್ಮೂರವರು ನಾವು ಓಟಾಗಿ ಗೆಲ್ಸಿದ್ ನಾವು ಕೇಳೋ ಹಕ್ಕು ನಮ್ಗಿದೆ.
ಊರವರೆಲ್ಲ ಗೆಲ್ಸಿರ್ತೀವಿ, ಪಕ್ಷ ಊರಲ್ಲಿ ಎಲ್ಲಾರು ಗೆಲ್ಸಿರ್ತೀವಿ.
ಊರಲ್ಲಿ 5 ಜನ ಅಂತ ಕೇಳಿದೆನಾ?
ಅವ್ರು ಇನ್ನೊಂದು ಪಕ್ಷ ಚೇಂಜ್ ಮಾಡ್ಬೇಕಂದ್ರೆ ನಾವು ನಿಬಂಧನೆ ಹಾಕಿದ್ ಒಂದೇ. ಅದಕ್ಕೆ ಹೋಗ್ಬಿಟ್ಟು ಪೊಲೀಸ್ಗೆ ಕಂಪ್ಲೇಂಟ್, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಪೊಲೀಸ್ ಪ್ರೊಟೆಕ್ಷನ್ ಏನಕ್ಕೆ ಬೇಕು? ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನಾಗಿದೆ ಇಲ್ಲಿ ಪಂಚಾಯತಿ?
ಏನಂತ ಕೇಳಿದ್ದು, ಏನಂತ ಹೇಳಿದ್ ಗೊತ್ತಾ? ನಾನು ಯಾಕಣ್ಣ ಓದ್ತಾ ಇದೀಯಾ, ನಾವೇ ಗೆಲ್ಸಿದ್ದು, ನೀನ್ ಹಿಂದೆ ಮುಂದೆ ಎಲ್ಲ ಬಂದು ನಾವು ಗೆಲ್ಸಿದ್ವಿ ಅಂತ ನಾನು ಹೇಳಿದ್ರೆ ಬೇರೆ ಬೇರೆ ಕೆಟ್ಟ ಮಾತುಗಳಲ್ಲಿ ನನ್ನನ್ನೇ ಮಾತಾಡ್ಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನನ್ನ ನಮ್ಮ ಮನೆ ಹತ್ರ ಬಂದು ಹೊಡಿತಿದ್ದಾನೆ ಬಡಿತಿದ್ದಾನೆ ಅಂತೆಲ್ಲ ಪೊಲೀಸರಿಗೆ ದಿಕ್ಕುಗಳು ತಪ್ಪಿಸಿದ್ದಾನೆ, ಪೊಲೀಸರಿಗೆ ದಿಕ್ಕುಗಳು ತಪ್ಪಿಸಿದ್ದಾನೆ.
ಎಲ್ಲ ನಮ್ಮೂರಲ್ಲೇ ಕರೀರಿ ಅವ್ರನ್ನ, ಊರವರೆಲ್ಲ ಕರೀರಿ ಅವ್ರನ್ನ, ಬರಲ್ಲ. ಎಲ್ಲ ನಮ್ಮೂರವ್ರು ಇರೋದು ಇಲ್ಲಿ, ಬೇರೆ ಯಾರು ಇಲ್ಲ. ಪೊಲೀಸ್ ಅಧಿಕಾರಿಗಳು ಇವತ್ತಿನಲ್ಲಿ
ಅವ್ರ ಮನೆ ಹತ್ರ ನಾನು ಹೋಗಿಲ್ಲ, ಜಸ್ಟ್ ಫೋನಲ್ಲಿ ಯಾಕಣ್ಣ ಹೋಗಿದ್ಯಾ ಅಂತ ರೆಕಾರ್ಡ್ ಇದೆ ಅವ್ರ ಹತ್ರನು ಮಾಡ್ಕೊಂಡಿದ್ದಾರೆ.
ಸರ್, ಇವತ್ತಿನಲ್ಲಿ ಪೊಲೀಸ್ ಅಧಿಕಾರಿ.
ಒಂದು ನಿಮಿಷ, ನಿಮಿಷ. ಎಲ್ರಿಗೂ, ಇಲ್ಲಿ ಬಂದಿರೋ ಪತ್ರಕರ್ತರಿಗೂ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ, ಇಲ್ಲಿರೋ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಎಲ್ರಿಗೂ ವಂದಿಸ್ತಾ, ಇದರಲ್ಲಿ ಏನು ಅಂತಂದರೆ ಹಿಂದಿನ ಅವಧಿಯ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದರು. ಈಗ ಅಧ್ಯಕ್ಷರ ಚುನಾವಣೆ ಬಂತು. ಅಧ್ಯಕ್ಷರ ಚುನಾವಣೆ ನಡೆದು ಮುರಳಿಯವರು ಆಯ್ಕೆ ಆಗಿದ್ದಾರೆ. ಹೊಸ ಅಧ್ಯಕ್ಷರಾಗಿ ಇವತ್ತು ಪೀಠಾಲಂಕಾರ ಮಾಡಿದ್ದಾರೆ. ಇಲ್ಲಿಂದ ಆಚೆ ಅಡೆತಡೆಗಳೆಲ್ಲ ಬಂದು ಅದು ಸಹಿಸ್ಕೊಂಡು ಎಲ್ಲ ಗ್ರಾಮಗಳಲ್ಲಿ ಏನು ಮಾಡಬೇಕು, ನೈರ್ಮಲ್ಯ ಮತ್ತು ನೀರು, ಇದಕ್ಕೆ ವಿಶೇಷ ಗಮನ ಕೊಟ್ಟು ಪಂಚಾಯತಿನ ಯಾವುದೇ ರಾಜಕೀಯವಾಗಿಲ್ಲದೆ ಎಲ್ಲ ಸದಸ್ಯರನ್ನು ಒಗ್ಗಟ್ಟಾಗಿ ತಗೊಂಡು ಪಂಚಾಯತಿನ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಆಸೆ ಐತೆ. ಅದೇ ಥರ ಮುರಳಿನೂ ನಡೆಸ್ಕೊಂಡು ಹೋಗ್ತಾರೆ ಅಂತೇಳಿ ಒಂದು ನಂಬಿಕೆ ಐತೆ.
ಸರ್, ನಿಮಗೆ ಈ ಒಂದು ಗೆಲುವಿಗೆ ಮತ್ತೆ ಯಾವ ಥರ ಅಭಿವೃದ್ಧಿ ಮಾಡಬೇಕು, ಏನೇನು ಚಾಲೆಂಜ್ಗಳಿದೆ ಈ ಪಂಚಾಯತಿಯಲ್ಲಿ?
ಚಾಲೆಂಜ್ಗಳೈತೆ, ತುಂಬ ಚಾಲೆಂಜ್ಗಳೈತೆ. ಹಳ್ಳಿಗಳಲ್ಲಿ ತುಂಬ ಚರಂಡಿ ಅದು ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆಗಳು ಪ್ರಾಬ್ಲಮ್ ಐತೆ. ಎಲ್ಲ ಸಾಲ್ವ್ ಮಾಡ್ಬೇಕಂತಂತೇಳಿ ಅಂದ್ಕೊಂಡಿದ್ವಿ. ಎಲ್ಲ ಗ್ರಾಮಗಳಿಗೆ ಆದ್ಯತೆ ಕೊಟ್ಟು ಎಲ್ಲ ಗ್ರಾಮಗಳಲ್ಲಿ ಮಾದರಿ ಗ್ರಾಮಗಳು ಮಾಡ್ಬೇಕಂತೇಳಿ ನಮ್ಮ ಆಸೆ ಐತೆ. ಆ ಥರ ಅಧ್ಯಕ್ಷರ ಮುಖಾಂತರ ಮಾಡ್ತೀವಿ.